ಮನುಷ್ಯನಾಗಿ ಹುಟ್ಟಿದ ಮೇಲೆ ಸಾಧನೆ ಸಂಪಾದನೆಯ ಹಾದಿ ಹುಡುಕದವರು ತೀರಾ ಕಡಿಮೆ. ಆದರೆ ಸಮಾಜಕ್ಕಾಗಿ ಬದುಕು ಮುಡಿಪಿಡುವ ಮಂದಿ ಸಿಗೋದೇ ಅಪರೂಪ. ಇಂತಹ ಸ್ವಾರ್ಥಿ ಸಮಾಜದಲ್ಲೂ ಮಾನವೀಯತೆಯ ಮೌಲ್ಯ ತುಂಬಿಕೊಂಡು ಅನಾಥರ, ನೊಂದ ಬೆಂದವರ ಬಾಳಿಗೆ ಬಂಧುತ್ವದ ಬೆಳಕು ಆಗಿರುವವರೇ ವಿಶು ಶೆಟ್ಟಿ. ಹಾಗಾದ್ರೆ ಈ ವಿಶು ಶೆಟ್ಟಿ ಯಾರು, ಅವರು ಮಾಡೋ ಕೆಲಸ ಏನು? ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್.
ಗ್ಯಾರೇಜ್ನಲ್ಲಿ ದುಡಿಯುವ ಈ ಕೈಗಳು ಸಂಬಂಧಿಗಳೇ ಸಂಬಂಧಿಕರೇ ಸಿಗದ ಅದೆಷ್ಟೋ ಮಂದಿಯ ಅಂತ್ಯ ಸಂಸ್ಕಾರ ಮಾಡಿದೆ. ಬೀದಿಗೆ ಬಿದ್ದ ಮಹಿಳೆಯರ, ಮಕ್ಕಳ, ನೊಂದವರ ಪಾಲಿಗೆ ಬೆಳಕು ಮೂಡಿಸಿದವರು ಉಡುಪಿಯ ಅಂಬಲಪಾಡಿ ವಿಶು ಶೆಟ್ಟಿ. ಕಬ್ಬಿಣ ಕರಗಿಸಿ ಆಕಾರ ಕೊಡುವ ಕೆಲಸ ಮಾಡ್ತಾ ಇರುವ ವಿಶುಕುಮಾರ್ ಶೆಟ್ಟಿ ನೊಂದವರ ಪಾಲಿಗೆ ಬೆಳಕಾದ ವಿಶಾಲ ಹೃದಯ. ವಿಶು ಶೆಟ್ರು ಅಂತಾನೆ ಉಡುಪಿಯಲ್ಲಿ ಫೇಮಸ್ಸು. ಕಬ್ಬಿಣದ ವೆಲ್ಡಿಂಗ್ ಶಾಪ್ ಇಟ್ಟುಕೊಂಡಿರುವ ವಿಶು ಶೆಟ್ಟಿ ಬೆವರಿನ ದುಡಿಮೆಯ ಬಹುಪಾಲು ಸಮಾಜಕ್ಕೆ ನೀಡಿದವರು. ಎಷ್ಟೇ ಬ್ಯುಸಿಯ ಕೆಲಸ ಇರಲಿ, ಒಂದು ಫೋನ್ ಬಂದ್ರೆ ಸಾಕು, ಮಾಡ್ತಾ ಇರುವ ಕೆಲಸ ಬಿಟ್ಟು ಓಡ್ತಾರೆ. ಹೈವೇ ಪಕ್ಕದಲ್ಲಿ ಎಲ್ಲೇ ಅಪಘಾತವಾಗ್ಲಿ ಅಲ್ಲಿ ವಿಶು ಶೆಟ್ಟಿ ಹಾಜರಿದ್ದು ಸ್ಪಂದಿಸಿ ಆಸ್ಪತ್ರೆಗೆ ಕೊಂಡೊಯ್ತಾರೆ, ಮನೆಯವರಂತೆ ನೋಡಿಕೊಳ್ತಾರೆ. ಉಡುಪಿಯ ಜಿಲ್ಲಾಸ್ಪತ್ರೆಯಲ್ಲಿ ಬೀದಿ ಬದಿಯಲ್ಲಿ ಬಿದ್ದು ಯಾರಾದ್ರೂ ಮೃತಪಟ್ರೆ ಅವರಿಗೆಲ್ಲ ವಿಶು ಶೆಟ್ಟಿಯೇ ಸಂಬಂಧಿ ವಾರಸುದಾರರು ಬರ್ತಾರೋ ಅಂತ ಕಾದು ಕೊನೆ ಕೊನೆಗೆ ಬಾರದೆ ಇದ್ದಾಗ ತಾವೇ ಅಂತ್ಯ ಸಂಸ್ಕಾರ ಮಾಡ್ತಾರ. ಅಂತ್ಯ ಸಂಸ್ಕಾರಕ್ಕೆ ಚ್ಯುತಿ ಬಾರದಂತೆ ತನ್ನ ಕೈಯಿಂದಲೇ ಖರ್ಚು ಮಾಡಿ ವಿಧಿಗಳನ್ನ ಪೂರೈಸ್ತಾರೆ. ಸ್ವಂತ ಖರ್ಚಿನಿಂದ ಅಂತ್ಯಕ್ರಿಯೆ ನಡೆಸ್ತಾರೆ. ವಿಶು ಶೆಟ್ಟಿ ಸೇವೆಯನ್ನ ಉಡುಪಿಯ ಜಿಲ್ಲೆಯ ಜನ ನಿತ್ಯ ಸ್ಮರಿಸ್ತಾರೆ. ಇಲ್ಲಿಯವರೆಗೂ ವಿಶು ಶೆಟ್ಟಿ ಅಪರಿಚಿತ 100ಕ್ಕೂ ಹೆಚ್ಚು ಶವಗಳಿಗೆ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ. ಜಿಲ್ಲಾಸ್ಪತ್ರೆಗೆ ವಿಶು ದಿನಕ್ಕೆರಡು ಬಾರಿಯಾದ್ರೂ ಭೇಟಿ ಕೊಡ್ತಾರೆ. ಮನೆಯಲ್ಲಿ ನೋಡಿಕೊಳ್ಳಲಾಗದೆ ಬಿಟ್ಟು ಹೋದ ಹಿರಿಯ ವಯಸ್ಸಿನವರಿಗೆ ಇವರೇ ಆತ್ಮೀಯನಾಗ್ತಾರೆ. ಆರೋಗ್ಯ ವಿಚಾರಿಸಿಕೊಂಡು ಬಂದು ನೊಂದ ದೇಹಗಳ ಮನಸ್ಸುಗಳಿಗೆ ಖುಷಿ ಕೊಡುವ ಕೆಲಸ ಮಾಡ್ತಾರೆ.
ಇಷ್ಟಕ್ಕೆ ವಿಶು ಸೇವೆ ಮುಗಿಯೋದಿಲ್ಲ. ಮೂಕ ಪ್ರಾಣಿಗಳ ರೋದನಕ್ಕೆ ವಿಶು ಮೊದಲ ಆದ್ಯತೆ ಕೊಡ್ತಾರೆ. ಎಲ್ಲೇ ಕೈಕಾಲು ಮುರಿದ ಹಸುಗಳಿರಲಿ ಅವುಗಳಿಗೆ ಚಿಕಿತ್ಸೆ ಕೊಡಿಸಲು ದೌಡಾಯಿಸ್ತಾರೆ. ರೈಲ್ವೆ ಹಳಿಯ ಆಳಕ್ಕೆ ಬಿದ್ದ ಎತ್ತುಗಳನ್ನ 3-4 ಬಾರಿ ಕ್ರೇನ್ ಬಳಸಿ ಎತ್ತಿ ಮಾನವೀಯತೆ ಮೆರೆದಿದ್ದಾರೆ. ಮಾನಸಿಕ ರೋಗಿಗಳಾದ ರೋಡ್ ರೋಡ್ ಅಲೆಯುವ ಅದೆಷ್ಟೋ ಮಂದಿಯನ್ನ ಮತ್ತೆ ಆಸ್ಪತ್ರೆಗೆ ಸೇರಿಸಿ ಹೊಸ ಬದುಕು ನೀಡುವ ಪ್ರಯತ್ನ ಮಾಡುತ್ತಾ ಬಂದಿದ್ದಾರೆ. ಸಮಾಜ ಸೇವೆಗೆ ಅಡ್ಡಿಯಾಗಬಾರದೆಂಬ ಕಾರಣಕ್ಕೆ ಇವರು ಮದುವೆಯಾಗದೆ ಉಳಿದಿದ್ದಾರೆ. ಚಿಕಿತ್ಸೆಯ ವೆಚ್ಚ ಕೊಡಲಾಗದವರ ಪರವಾಗಿ ಹಣ ಸಂಗ್ರಹ ಮಾಡಿ ಆ ಕುಟುಂಬಕ್ಕೆ ಕೊಡುವುದು, ಬಡತನದಿಂದ ಶಿಕ್ಷಣ ಸ್ಥಗಿತಗೊಳಿಸಿದ ಮಕ್ಕಳನ್ನ ಮತ್ತೆ ಶಾಲೆಗೆ ಸೇರಿಸುವುದು, ಹೀಗೆ ತನ್ನ ದುಡಿಮೆಯ 75% ಭಾಗವನ್ನ ಸಮಾಜದ ಸೇವೆಗಾಗಿ ಖರ್ಚು ಮಾಡ್ತಾರೆ. ಮನುಷ್ಯತ್ವ ಮರೆಯಾಗ್ತಾ ಇರುವಂತಹ ಈ ಕಾಲಘಟ್ಟದಲ್ಲಿ ನಯಾ ಪೈಸೆ ಆಶೆ ಅಭಿಲಾಷೆ ಇಲ್ಲದೆ ನಿಸ್ವಾರ್ಥದಿಂದ ಸಮಾಜ ಸೇವೆ ಮಾಡುವ ಮೂಲಕ ಸಮಾಜಕ್ಕೆ ವಿಶು ಶೆಟ್ಟಿ ರೋಲ್ ಮಾಡೆಲ್ ಅಂದ್ರೆ ತಪ್ಪಲ್ಲ. ಪ್ರಮೋದ್ ಸುವರ್ಣ ಕಟ್ಪಾಡಿ, Namma Kudla News 24x7.